Hi friends, welcome back to my YouTube channel. ಈಗ ಮತ್ತೊಂದು ಪ್ರೋಮೋನ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಅಶ್ವಿನಿ, ರಜತ್ ಹಾಗೆ ಗಿಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಈ ಕಡೆ ಕ್ಯಾಪ್ಟನ್ ಚೈತ್ರ ಹಾಗೂ ರಘು ಕುತ್ಕೊಂಡಿರ್ತಾರೆ. ಗಿಲ್ಲಿ ಹೇಳ್ತಾನೆ, ಲೆಗ್ ಪೀಸ್ನೆಲ್ಲ ತೆಗೆದಿಟ್ಟು ಕೊಡಬೇಕು ಅಂತ. ಅಷ್ಟೊತ್ತಿಗೆ ರಜತ್ ಹೇಳ್ತಾರೆ, ರಘು ಅವರಿಗೆ ಒಂದು ಗಿಲ್ಲಿ ಲೆಗ್ ಪೀಸ್ ಕೊಡು ಅಂತ. ಅಷ್ಟೊತ್ತಿಗೆ ರಘುನು ಕೇಳ್ತಿರ್ತಾನೆ, ನನಗೊಂದು ಲೆಗ್ ಪೀಸ್ ಕೊಡು ಅಂದಾಗ ಗಿಲ್ಲಿ, ಇಲ್ಲ ಇಲ್ಲ ಅಣ್ಣ, ನಾನು ನಿನಗಂತೂ ಲೆಗ್ ಪೀಸ್ ಕೊಡೋದೇ ಇಲ್ಲ, ಯಾಕೋ ಇಷ್ಟು ಸಮಯ ನಾನು ನಿಂಗೆ ಮಾಡಾಕಿರ್ಲಿಲ್ವಾ, ಕೊಡಲಿಲ್ಲ ಅಂದಾಗ, ಮೊನ್ನೆ ಒಂದಿನ ಆಲೂಗೆಡ್ಡೆ ಸಾರಿಗೆ ನೀನು ಎಷ್ಟೆಲ್ಲ ಮಾತಾಡಿದೆ, ಕೊಟ್ಯಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಘು ಇದ್ದಾರೆ, ಅದು ಟೀಮಿಗೋಸ್ಕರ ಕಣೋ, ಹಾಗಾಗಿ ಕೊಡೋಕ್ಕಾಗಲಿಲ್ಲ ಅಂದಾಗ ಈ ಕಡೆ ಗಿಲ್ಲಿನೂ, ಹೌದಾ, ನಾವು ಈಗ ಮೂರು ಜನ ಟೀಮು, ಅಶ್ವಿನಿ, ರಜತ್ ಹಾಗೆ ನಾನು, ಈಗ ನಮ್ಮದು ಟೀಮು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಶ್ವಿನಿಯವರಿಗೆ ತುಂಬ ನಗು ಬರುತ್ತೆ. ಯಾಕಂದರೆ ಅಲ್ಲಿ ಮೂರು ಜನ ಇದ್ದವರು ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಿರಲ್ಲ, ಅಂಥದ್ರಲ್ಲಿ ನಾವು ಮೂರು ಜನ ಒಂದೇ ಟೀಮ್ ಅಂದಾಗ ಅಶ್ವಿನಿಗೆ ತುಂಬ ನಗು ಬರುತ್ತೆ. ಹೀಗೆ ಎರಡನೇ ಪ್ರೋಮೋನ ಬಿಗ್ ಬಾಸ್ ಈಗಾಗಲೇ ಬಿಟ್ಟಿದ್ದಾರೆ. ಸೊ ನೆಕ್ಸ್ಟು ಇನ್ನೂ ಏನು ಅಪ್ಡೇಟ್ ಆಗುತ್ತೆ ಅಂತ ನಾನು ನನ್ನ ಚಾನಲಲ್ಲಿ ತೋರಿಸ್ತೀನಿ. ಸೊ ಅದಕ್ಕಿಂತ ಮೊದಲು ನೀವು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕು. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.